kannada ಚಿತ್ರಗಳ ಪೈಕಿ ಇಷ್ಟು ಅದ್ಭುತವಾದ ಒಂದು ನೆರೇಷನ್ ನೋಡೇ ಇರಲಿಲ್ಲ. ಓಕೆ ಬಾಸ್, ಶುರು ಮಾಡ್ಬೋದಾ? ಓಕೆ ಬಾಸ್. ಬಹುಶಃ ಇತ್ತೀಚೆಗೆ ಬಂದಿರೋ kannada ಚಿತ್ರಗಳ ಪೈಕಿ ಇಷ್ಟೊಂದು ಚೆನ್ನಾಗಿ ತಾಂತ್ರಿಕವಾಗಿ ದೃಶ್ಯ ಮಾಧ್ಯಮದ ಮೂಲಕ ಒಂದು ಭೂತ ಪ್ರೇತಗಳ ಚಿತ್ರನ ನಮ್ಮ ಸನಾತನ ಸಂಸ್ಕೃತಿಗೆ ಲಿಂಕ್ ಮಾಡಿ ಅದ್ಭುತವಾದ ಲೊಕೇಶನ್ಸ್ಗಳಲ್ಲಿ ಶೂಟ್ ಮಾಡಿ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಆಮೇಲೆ this is a very appreciation point ನಮ್ಮ ರಾಧಿಕಾ ಅವರಿಗೆ ತುಂಬಾ ನಾವು ಕ್ರೆಡಿಟ್ ಕೊಡಬೇಕು. ಆಕೆ ಇಂಥ ಪಾತ್ರನ ಒಪ್ಕೊಂಡು ಎರಡು ಶೇಡಲ್ಲಿ ಆ್ಯಕ್ಟ್ ಮಾಡಿ kannada ಚಿತ್ರರಸಿಕರಿಗೆ ಬರೀ ದೃಶ್ಯ ಮನರಂಜನೆ ಮಾತ್ರ ಅಲ್ಲ, ಆಮೇಲೆ ರಮೇಶ್ ಅವರ ಕಾಂಟ್ರಿಬ್ಯೂಷನ್ ಈ ಸಿನಿಮಾದಲ್ಲಿ ತುಂಬ ಇದೆ. ಇದುವರೆಗೆ ನಾವು ರಮೇಶನ್ನ ಬರೀ ತ್ಯಾಗಮೂರ್ತಿ ಅಂತ ನೋಡ್ತಿದ್ವಿ, but has performed excellently good. ಚಿತ್ರ ತುಂಬ ಶ್ರೀಮಂತವಾಗಿ ಬಂದಿದೆ. ಇಂಥ ಚಿತ್ರಗಳು ಕನ್ನಡದಲ್ಲಿ ಜಾಸ್ತಿ ಬರಬೇಕು, ಚಿತ್ರಗಳು ಚೆನ್ನಾಗಿ ಓಡಬೇಕು, kannada ಚಿತ್ರರಂಗ ಉಳಿಬೇಕು. I wish all the best for the Bhairadevi team. Wish you them a good luck. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.